ಸ್ವಾಗತ. ನಾನು ನಿಮ್ಮ ಧರ್ಮೇಂದ್ರ ಇಟ್ಗಿ. ಇವತ್ತು ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡುವಂಥ ಹಾಸ್ಟೆಲ್ ನೌಕರರ ಸ್ಥಿತಿಗತಿಯನ್ನು ಸರ್ಕಾರ ಗಮನಿಸ್ತಾ ಇಲ್ಲ. ಯಾಕೆ ಇವರು ಹದಿನೈದರಿಂದ ಇಪ್ಪತ್ತು ವರ್ಷ ಕೆಲಸ ಮಾಡಿದರೂ ಕೂಡ ಡಿ ಗ್ರೂಪ್ ಆಗಿ, ಕಾವಲುಗಾರರಾಗಿ, ಅಡುಗೆ ಸಹಾಯಕರಾಗಿ ಕೆಲಸ ಮಾಡಿದ್ದಾರೆ. ಅವರಿಗೆ ಸೇವಾ ಭದ್ರತೆ ಕೊಡ್ತಾ ಇಲ್ಲ, ಹಾಗೆ ಅವರಿಗೆ ಕನಿಷ್ಠ ವೇತನ ಕೊಡ್ತಾ ಇಲ್ಲ. ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಇವತ್ತು ಅವ್ರನ್ನ ಈ ಸ್ಥಿತಿ ಒಳಗೆ ದುಡಿಸಿಕೊಂಡು ಇವರಿಗೆ ಸರಿಯಾದ ಭದ್ರತೆ ಇಲ್ಲ, ಸೇವಾ ಭ ಅವರಿಗೆ ಕನಿಷ್ಠ ವೇತನ ಕೊಡುವಂಥ ಸೌಜನ್ಯ ಕೂಡ ಸರ್ಕಾರಕ್ಕೆ ಇಲ್ಲದಾಗಿದೆ. ಇಂಥವರ ಸ್ಥಿತಿ ಕೇಳದಾಗಿದೆ. ನಿಮ್ಮ ಸರ್ಕಾರ ಉಳಿಬೇಕಂದ್ರೆ ಇಂಥವ್ರನ್ನ ಕಾಯಮಾತಿಗೆ ಅನುಮೋದನೆ ಕೊಡ್ರಿ, ಅವ್ರಿಗೆ ಸೇವಾ ಭದ್ರತೆ ನೀಡಬೇಕು. ಅವರು ಅವ್ರ ಹಿಂದೆ ಅವ್ರ ಹೆಂಡ್ರ ಮಕ್ಕಳು ಕಟ್ಕೊಂಡು ಅವ್ರ ಜೀವನ ಮಾಡ್ತಾ ಇದ್ದಾರೆ, ಇದನ್ನ ನಂಬ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅಂಥವ್ರು ನೀವು ಸೇವಾ ಭದ್ರತೆ ಕೊಡದೆ ಹೋದರೆ ನಿಮ್ಮ ಸರ್ಕಾರ ಹೇಗೆ ಉಳಿಯುತ್ತೆ? ಇಂಥವ್ರನ್ನ ನೀವು ಕಾಯಂಗೊಳಿಸದೇ ಹೋದರೆ ಇಂಥವ್ರು ಉಗ್ರವಾದ ಹೋರಾಟಕ್ಕೆ ಇಳಿಬೇಕಾಗುತ್ತೆ ಅನಿವಾರ್ಯವಾಗಿ. ಇಂಥವ್ರಿಗೆ ಸೇವಾ ಭದ್ರತೆ ಹಾಗೆ ಸರ್ಕಾರ ಅವರಿಗೆ ಏನು ಒಬ್ಬ ನೌಕರರಿಗೆ ಕೊಡಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಕೊಡಬೇಕಂತ ಈ ಮೂಲಕ ನಾನು ಆಗ್ರಹ ಮಾಡ್ತೀನಿ. Times of Public, Dharmendra Itagi, cameraman Rakesh ಜೊತೆ.
ಇವತ್ತು ನಾವು ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ಜಿಲ್ಲಾ ಸಮಿತಿ ಗದಗ ವತಿಯಿಂದ ನಿನ್ನೆಯಿಂದ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹನ ಮಾಡ್ತಾ ಇದ್ದೇವೆ. ನಿನ್ನೆ ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು ಮತ್ತು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿಗಳು ಮತ್ತು ಅಪರ ಜಿಲ್ಲಾಧಿಕಾರಿ ಕೂಡ ಬಂದು ಮನವಿಯನ್ನು ತಗೊಂಡು ಹೋಗಿದ್ದಾರೆ. ನಮ್ಮ ಒಂದು ಪ್ರಮುಖವಾದ ಬೇಡಿಕೆ ಏನಪ್ಪಾ ಅಂದ್ರೆ, ಈ ಒಂದು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಉದ್ದೇಶ ಏನಂದ್ರೆ, ನಮಗೆ ಏಜೆನ್ಸಿ ಅವರನ್ನ ರದ್ದು ಮಾಡಬೇಕು. ಆ ಬೀದರಲ್ಲಿ ಇರ್ತಕ್ಕಂಥ ಸೊಸೈಟಿ ಏನಿದೆ ಅದನ್ನು ಕೂಡ ಇಲ್ಲಿ ಗದಗಲ್ಲಿ ರಚನೆ ಮಾಡಿ ಆ ಸೊಸೈಟಿ ಮುಖಾಂತರ ವೇತನ ಕೊಡಬೇಕು ಮತ್ತು ನಮಗೆ ವಾರಕ್ಕೊಂದು ರಜೆ ಕೊಡಬೇಕು ಮತ್ತು ನಮಗೆ ಸೇವಾ ಭದ್ರತೆ ಕೊಡಬೇಕು ಮತ್ತು ಬಾಕಿ ಇರೋ ವೇತನವನ್ನು ಕೊಡ್ಬೇಕಂತೇಳಿ ಇನ್ನೂ ಹತ್ತು ಬೇಡಿಕೆ ಪ್ರಮುಖ ಬೇಡಿಕೆಯನ್ನು ಇಟ್ಕೊಂಡು ಇವತ್ತು ನಾವು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಇವತ್ತು ಎರಡನೇ ದಿನಕ್ಕೆ ನಾವು ಮಾಡ್ತಾ ಇದ್ದೇವೆ. ಮಾನ್ಯ ಜಿಲ್ಲಾಡಳಿತ ಕೂಡಲೇ ಎಚ್ಚೆತ್ತುಕೊಟ್ಟು ನಮಗೆ ಒಂದು ಸಭೆ ಮಾಡ್ಲಿಕ್ಕೆ ಒಂದು ಡೇಟ್ ಕೊಡ್ರಿ, ನಿಗದಿ ಮಾಡ್ರಿ, ಒಂದು ಒಂದು ಲೆಟರ್ ಕೊಡ್ರಿ ಅಂತ ನಾವು ಕೇಳ್ತಾ ಇದ್ದೀವಿ. ನಿನ್ನೆಯಿಂದ ನಾವು ಇಪ್ಪತ್ತೆರಡಕ್ಕೆ ಮಾಡ್ತೀವಿ ಅಂತ ಹೇಳಿದಾರೆ ಅವರು. ನಮ್ಮ ಮನೆ ಒಂದು ಲೆಟರ್ ಕೊಡೋರು ಕೂಡ ಈ ಒಂದು ಆರು ದಿವಸ ಧರಣಿ ನಿಲ್ಲುವುದಿಲ್ಲ. ಜಿಲ್ಲಾಡಳಿತ ಕೂಡಲೇ ಮಹಿಳೆಯರ ಬಗ್ಗೆ ಗಮನ ಇಟ್ಟು ಕೂಡಲೇ ನಮ್ಮ ಬೇಡಿಕೆ ಬಗ್ಗೆ ಸ್ಪಂದಿಸಬೇಕು ಮತ್ತು ಸಭೆ ಮಾಡಿ ಕೂಡಲೇ ಏಜೆನ್ಸಿಯನ್ನು ರದ್ದು ಮಾಡಬೇಕು, ಸೊಸೈಟಿ ರಚನೆ ಮಾಡಿ ಎಲ್ಲ ನೌಕರರ ಒಂದು ಹೊರಗುತ್ತಿಗೆ ಅಂತಕ್ಕಂಥ ಜೀತ ಪದ್ಧತಿಯಿಂದ ನಮ್ಮನ್ನು ಮುಕ್ತಿಗೊಳಿಸ್ಬೇಕಂತೇಳಿ ಮಾನ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ ಆ, ಏನು ಮೊನ್ನೆ ಕಾರ್ಮಿಕ ಇಲಾಖೆಯವರು ಏನು ಕನಿಷ್ಠ ವೇತನ ಇಪ್ಪತ್ತೈದು ಸಾವಿರದ ಏಳ್ನೂರ ಹದಿನಾಲ್ಕು ರೂಪಾಯಿಯನ್ನು ಆ, ಕನಿಷ್ಠ ವೇತನ ಜಾರಿ ಮಾಡಿದರೆ, ನಾವು ಸರ್ಕಾರಕ್ಕೆ, ಮಾನ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ ಮತ್ತು ಕಾರ್ಮಿಕ ಸಚಿವರಿಗೆ, ಎಲ್ಲ ಇಲಾಖೆ ಅಧಿಕಾರಿ ಕೂಡ ನಾವು ನಮ್ಮ ಸಂಘಟನೆ ವತಿಯಿಂದ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ನಾವು ಸಲ್ಲಿಸ್ತಾ ಇದ್ದೇನೆ. ಮತ್ತು ನಮಗೆ ಭದ್ರತೆ ಕೊಡಬೇಕು ಸರ್ಕಾರ, ಮಾನ್ಯ ಸಿದ್ದರಾಮಯ್ಯ ಅವರು ಎಲ್ಲ ನೌಕರರನ್ನು ಕಾಯಂ ಮಾಡ್ಬೇಕಂತ. ನಾವು ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಅತಿ ಕಡಿಮೆ ವೇತನದಲ್ಲಿ ಏಜೆನ್ಸಿಯವರ ಮತ್ತು ಜೊತೆಗೆ ಅಧಿಕಾರಿಗಳ ಕಿರುಕುಳವನ್ನು ಅನುಭವಿಸುತ್ತಾ ನಾವು ಕಾಯಂ ಆಗ್ತಕ್ಕಂಥ ಒಂದು ಭರವಸೆ ಮಾಡ್ತಾ ಇದ್ದೇವೆ. ಇಲ್ಲಿವರೆಗೆ ಇವತ್ತು ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮತ್ತು ಕರ್ನಾಟಕ ವಸತಿ ಶಿಕ್ಷಣ ಸಂಘದ ಅಡಿಯಲ್ಲಿ ನಾವು ಅಡಿಗೆಯವರಾಗಿ, ಅಡಿಗೆ ಸಹಾಯಕರಾಗಿ, ಕಾವಲುಗಾರರಾಗಿ, ಸ್ವಚ್ಛತಾ ಸಿಬ್ಬಂದಿ ಮತ್ತು ಡಿ ಗ್ರೂಪ್ ಆಗಿ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಅತಿ ಕಡಿಮೆ ವೇತನದಲ್ಲಿ ಇವತ್ತು ನಾವು ದುಡಿತಾ ಬಂದಿದ್ದೇವೆ. ಸುಮಾರು ಇಲ್ಲಿವರೆಗೆ ನಮ್ದು ಯಾವುದೇ ರೀತಿ ಸರ್ಕಾರ ಭದ್ರತೆ ಕೊಟ್ಟಿಲ್ಲ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಈ ಮಾಧ್ಯಮದ ಮುಖಾಂತರ ನಾವು ಮನವಿ ಮಾಡ್ತಾ ಇದ್ದೀವಿ. ಈ ಈ ಇಲಾಖೆಯಲ್ಲಿ ಏನು ಕೆಲಸ ಮಾಡ್ತಕ್ಕಂಥ ಎಲ್ಲರಿಗೂ ಕೂಡ ಆ ಒಂದು ಭದ್ರತೆ ಕೊಡಬೇಕು ಮತ್ತು ಕಾಯಂ ಮಾಡ್ಬೇಕಂತೇಳಿ ತಮ್ಮ ಮೂಲಕ ಆಗ್ರಹವನ್ನು ಮಾಡ್ತಾರೆ.
ತಮ್ಮ ಹೆಸರು?
ಹುಲಗಪ್ಪ ಜಲವಾದಿ, ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿ ನೌಕರ ಸಂಘದ ರಾಜ್ಯ ಜಂಟಿ ಕಾರ್ಯದರ್ಶಿ.
ಕನಿಷ್ಠ ವೇತನ ಜಾರಿಗೊಳಿಸ್ಬೇಕು ರೀ, ಸೇವಾ ಭದ್ರತೆ ಕೊಡ್ಬೇಕು, ಹೊರಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸ್ಬೇಕು ಮತ್ತು ವಾರಕ್ಕೊಮ್ಮೆ ರಜೆ ಕೊಡಬೇಕು. ಸೊಸೈಟಿಯಿಂದ ನಮಗೆ ವೇತನ ಕೊಡಬೇಕು. ಕಾ ನಮಗೆ ಕಾಯಂ ಹಾಸ್ಟೆಲ್ ನೌಕರಿ ಎಲ್ಲರನ್ನ ಕಾಯಂಗೊಳಿಸ್ಬೇಕು.
ಸಾಕಿನ್ ರೋಣ, ವಾರ್ಡ್ ಇಪ್ಪತ್ಮೂರು, ಅಂಬೇಡ್ಕರ್ ನಗರ.
ಹ್ಮ್
ಸರ್, ನಾವು ನೌಕರಿ ಮಾಡಕ್ ಕುಂತ ಹದಿನೈದು ವರ್ಷ ಆತು.
ಯಾವ ಇಲಾಖೆ?
ನಮಗ್ ಒಂದ್ ದಿನಾನು ರಜೆ ಇಲ್ಲ. ಇವತ್ ನಮ್ಮ ಮನ್ಯಾಗ ಸತ್ತಾರ ಅಂದ್ರ ಅದನ್ನ ಹೆಣ ಬಿಟ್ಟು ನಾವ್ ಇಲ್ಲಿ ನೌಕರಿ ಮಾಡ್ಬೇಕು. ಬೆಳಗ್ಗೆ ಆರ್ಲಿಂತ್ರ ರಾತ್ರಿ ಒಂಬತ್ತರ ಮಟ ಡ್ಯೂಟಿ ಇರುತ್ತ.
ಹ್ಮ್
ಏನ್ರಿ ಸರ, ಒಂದ್ ಐದ್ ನಿಮಿಷ ಬೆಳಗ್ಗೆ ಲೇಟ್ ಆಗಿ ಬಂದ್ರ ಗೇಟ್ ಕಿಲಿ ಹಾಕಿ ಹೊರಗ್ ಹಾಕ್ತಾನ ಸರ್. ಇಲ್ಲಿ ಏನಾರ ಫಂಕ್ಷನ್ ಅದಾವು, ನಾವು ಬೇಡ್ಕಿ ಕೇಳ್ಬೇಕಂತಂದ್ರ ನಮ್ಮನ್ ಹೋಗ್ಬೇಡ್ರಿ ಅಂತ ಹೇಳ್ತಾರ. ಆ ಹೊಳ್ಳಿ ನಾವು ಲೇಟ್ ಆಗಿ ಬಂದ್ರ ನಮ್ ಗೇಟ್ ಕಿಲಿ ಹಾಕ್ತಾರ. ಬೆಳಿಗ್ಗೆ ಏಳಕ್ಕ ನಾಷ್ಟ ಕೊಡ್ಬೇಕಂತ ಹೇಳ್ತಾರ. ಅಂದ್ರ ಮನ್ಯಾಗ ಹೆಂಡ್ರು ಮಕ್ಳು ಅತ್ತಿ ಮಾವ ಯಾರು ಜಡ್ಡು ಬ್ಯಾಸರ ಅದವ್ರು ಇರುವಂಗೆ ಇಲ್ಲ. ಟೈಮ್ ಸರಿ ಡ್ಯೂಟಿ ಬರ್ಬೇಕು. ಗೋರ್ಮೆಂಟ್ನವರು ಹತ್ತಕ್ಕ ಒಂಬತ್ತಕ್ಕ ಕೆಲ್ಸಕ್ ಬರ್ತಾರ. ಅವ್ರಿಗೆ ಚಂದಾಗ ಚಪಾತಿ ಹಿಟ್ ನಾದಕ್ ಬರುದಿಲ್ಲ, ರೊಟ್ಟಿ ಬೇಸಕ್ ಬರಂಗಿಲ್ಲ. ಒಂದ್ ದಿವ್ಸ ನೈಟ್ ಮಾಡ್ರಂದ್ರ ನಮ್ಗ್ ಆಗುದಿಲ್ಲ ಅಂತಾರ ಅವ್ರು. ಒಂದ್ ದಿನ ಡೇ ಮಾಡ್ರಂದ್ರ ಆಗುದಿಲ್ಲ ಅಂತಾರ ಅವ್ರು. ಮತ್ ನಮ್ಗ್ ರಜಾ ಇಲ್ಲ, ನಮಗ್ ಪಗಾರನೂ ಇಲ್ಲ. ಮೂರ್ ಎರಡ್ ದಿವ್ಸ ಆತ್ ನಾವಿಲ್ಲೇ ರಾತ್ರಿ ಹಗಲಿ ಬಿದ್ದು ಊಟ ನೀರು ನಿದ್ದಿ ಕೂಳು ಹೆಂಡ್ರು ಮಕ್ಳು ಉಪವಾಸ ಉಪವಾಸ ಏನು ನಮ್ಗ್ ಕೇಳೋಂಗಿಲ್ಲ. ಯಾ ಅಧಿಕಾರಿನ ಬ ಬರ್ತಾನ, ನಿಂದಿರ್ತಾನ, ಸಹಿ ಮಾಡ್ತಾನ, ಹೋಗ್ತಾನ, ಕೇಳ್ತಾನ, ಇಸ್ಕೊಂತಾನ, ಹೋಗ್ತಾನ. ಮತ್ ನಾವೇನ್ ಮಾಡ್ಬೇಕು? ಇನ್ನು ಪೂರ ಏನ್ ಒಳಗ ಹೋಗ್ಬೇಕು ನೋಡ್ ಡಿ ಸಿ ಅಂತೇಳಿ. ನಾವ್ ಅಲ್ಲಿಗೆ ಹೋದ್ರ ಹೊಂತಾನ, ಅಲ್ಲಿಂತ ಕುರ್ಚ ಬಿಟ್ಟು ಇಲ್ಲಿಗೆ ಬರ್ತಾನ. ಅಲ್ಲಿವರೆಗಿನೂ ಹೊಂದಂಗಿಲ್ಲ. ಅದಕ್ಕ ನಾವ್ ಗಟ್ಟಿ ಕುಂತೀವಿ. ಅದು ಮುಗಿವರೆಗೆ ನಾವ್ ಹೋಗಂಗಿಲ್ಲ. ಎಷ್ಟ್ ಹೊತ್ತಿಗೆ ಬರ್ತಾನ ಬರ್ಲಿ.
ನಿಮ್ಮ ಬೇಡಿಕೆಗಳೇನಮ್ಮ?
ಈಗ ಸರ್ಕಾರ
ನಮ್ ಬೇಡಿಕೆ ನಮಗ ಇಪ್ಪತ್ತೈದು ಸಾವಿರ ರೂಪಾಯಿ ಪಗಾರ ಆಗೈತೆ ಅಂತ್ರಿ ಸರ.
ಹ್ಮ್
ಇಷ್ಟ್ ದಿನ ಆತು ನಮ್ಗ ಅದನ್ನ ಕೊಟ್ಟಿನಿಲ್ಲ, ಪಿ ಎಫ್ನು ಇಲ್ಲ, ಏನಿಲ್ಲ. ಮತ್ ನಾವ್ ಹೆಂಗ್ ಮಾಡುದ್ರಿ?
ಹ್ಮ್ ಈಗ ಏಜೆನ್ಸಿ ಥ್ರೂ ಕೆಲಸ ಮಾಡ್ತಾ ಇದಾರ?
ಹ್ಞೂ, ನಮ್ಗ ಅವ್ರು ಬೇಡ ಬ್ಯಾಡ್ರಿ.
ಹಾ, ಏಜೆನ್ಸಿ ಅವ್ರು ಬೇಡ, ಸರ್ಕಾರ ನೇರವಾಗಿ ನಿಮ್ಮನ್ನ ನೇಮಕಾತಿ ಮಾಡ್ತದೆ.
ಹ್ಞೂ, ಬ್ಯಾಡ್ರಿ ಸರ್, ತೆಗ್ದ ಬಿಡ್ರಿ. ಹ್ಞೂ, ಬೇಡ ಬ್ಯಾಡ್ರಿ ನಮ್ಗ ಅವ್ರು.
ಹ್ಮ್
ಅವ್ರು ಯಾರು ಬೇಡ, ನಮ್ಗ್ ಕಾಯಂ ಕೆಲ್ಸ ಬೇಕು.
ಹ್ಮ್ ವಾರದ ರಜೆ ಇಲ್ಲ, ಕೊಡ್ಬೇಕು.
ಹ್ಮ್ ಹ್ಮ್ ಹಾ, ನಮ್ಗ್ ರಜಾನೇ, ನಮ್ಗ್ ರಜಾ ಬೇಕು.
ಹ್ಮ್
ಅವ್ರ ಗೌರ್ಮೆಂಟ್ ಅವ್ರ ಹೆಂಗ್ ರಜಾ ತಗೊಂತಾರ ಹಂಗ್ ಬೇಕು ನಮ್ಗೂ.
ಹ್ಮ್
ಹ್ಮ್ ಈಗ ಅವ್ರ ಸ ಬೆಳಿಗ್ ಬಂದ್ ಕೆಲ್ಸ ಮಾಡಿದ್ರ ನೈಟ್ ಬರೋಂಗಿಲ್ರಿ ಸರ್ ಅವ್ರು.
ಹ್ಮ್ ಹ್ಮ್
ಮತ್ ನಾವ್ ಯಾಕೆ ಎರಡು ಹೊತ್ತು ಹೋಗ್ಬೇಕು? ಮೂರ್ ಹೊತ್ತು ಅಷ್ಟೇ ಕೆಲ್ಸ ಮಾಡ್ಬೇಕು. ದಿನ ಒಬ್ರು ಪಾಳೆ ಹಾಕೊಂಡಿರ್ತೇವ್ ನಾವ್ ಅಲ್ಲಿ ಡ್ಯೂಟಿ ಮಾಡಕ್.
ಹ್ಮ್ ಹ್ಮ್
ಮತ್ ಅವ್ರ ಇದು ಏನೈತ್ರಿ ಅಲ್ಲಿ ಇಪ್ಪತ್ ಮೂವತ್ ಸಾವಿರ ರೂಪಾಯಿ ನಲ್ವತ್ ಸಾವಿರ ರೂಪಾಯಿ ಪಗಾರ ತಗೊಂಡು ಅವ್ರು ಸಹಿ ಮಾಡಿ ಹೋದ್ರ ನಾವ್ ಆಳ್ ಹಚ್ಚಿದ್ರ ಪಗಾರ ಕೊಡ್ಬೇಕು.
ಹಾ ಹಾಂ
ಅವ್ರ ಆಳ್ ಹಚ್ಲಿಕ್ಕಂದ್ರ ಅವ್ರಿಗೆ ಪಗಾರ ಇಲ್ಲ.
ಹ್ಮ್ ಈ ತಾರತಮ್ಯ ಯಾಕೆ ಮಾಡ್ತೀರಿ?
ಯಾಕ? ಹ್ಮ್ ಹೌದ್ರಿ. ಮತ್ತ
ಹೌದು.
ಟಾಯ್ಲೆಟ್.
ಮತ್ತೆ
ಮತ್ತು ಎಲ್ಲಾ ಸ್ವಚ್ಛ ಮಾಡ್ರಿ, ಕ್ಲೀನ್ ಮಾಡ್ರಿ. ಇಲ್ಲಿ ಜೀಡ್ ಇತ್ತಂದ್ರ ನೀವು ಹೊರಗ್ ನಡ್ರಿ, ನಿಮಗ್ ಕೆಲ್ಸ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾ ಅಧಿಕಾರಿ ಕರ್ಕೊಂಡ್ ಬರ್ತಿ, ಯಾ ಎಮ್ ಎಲ್ ಕರ್ಕೊಂಡ್ ಬರ್ತಿ, ಕರ್ಕೊಂಬ ನಾವ್ ಹೇಳ್ತೇವೆ ಅಂತಾರ್ರಿ ಅವ್ರು.
ಹ್ಮ್ ಹ್ಮ್ ಹ್ಮ್
ಹ್ಮ್ ದಬ್ಬಾಕಿ ಮಾಡ್ತಾರ್ರಿ ಮತ್ತ ಅವ್ರು.
ಹ್ಮ್ ನಿಮ್ಮ ಮೇಲೆ ನಿಮ್ಗೆ ಏನೇನು ಕೆಲಸ ಹಚ್ತಾರೆ?
ಹ್ಮ್ ನಮ್ಗೆಲ್ಲಾ ಹಚ್ತಾರ್ರಿ ಅವ್ರು, ಒಂದೇ ತರ ಅಲ್ರಿ ಸರ್ ಅವ್ರು.
ಏನು ಹೇಳ್ರಿ ಅದನ್ನ.
ಅವ್ರು ಸಂಡಾಸ್ ಮಾಡಿ ಬಂದ್ರ ತೊಳೆ ಅಂದ್ರ ನಾವ್ ತೊಳೆಬೇಕ್ರಿ ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ಹ್ಮ್ ಹ್ಮ್ ತೊಳೆಬೇಕ್ರಿ ನಾವ್ ಅವ್ರಿಗೆ.
ಪಗಾರ
ತೊಳಿಲಿತ್ತಂದ್ರ ನಮ್ಗ್ ನೌಕ್ರಿನೂ ಇಲ್ಲ, ಕೆಲ್ಸನೂ ಇಲ್ಲ, ನಡ್ರಿ ನಿಮ್ ಪಗಾರನೂ ಇಲ್ಲ.
ಪಗಾರ ಕರೆಕ್ಟ್ ಕೊಡ್ತಾರೆ ತಿಂಗಳು ತಿಂಗಳು?
ಪಗಾರ ಈಗ ಇದಾಗೈತ್ರಿ ಸರ್. ಇಷ್ಟ್ ದಿವ್ಸ ನಾವ್ ಪಗಾರನೇ ಇಲ್ರಿ. ಒಂಬತ್ತು ಎಂಟು ಐದು ಹಿಂಗ್ ಕೊಟ್ಟಾರ್ರಿ ಸರ್ ಅವ್ರು.
ಅದನ್ನು ತಿಂಗಳಿಗೆ ಕರೆಕ್ಟ್ ಕೊಡ್ತಿದ್ರು?
ಹ್ಮ್ ತಿಂಗಳೇನೆ ಕರೆಕ್ಟ್ ಇಲ್ರಿ. ಹೋದ್ರ ಎರಡ್ ತಿಂಗಳ ಮೂರ್ ತಿಂಗಳು ಒಂದ್ ಎರಡ್ ಮೂರ್ ವರ್ಷ ಅನ್ಕೂರ್ ಪಗಾರ ಇಲ್ಲ ದುಡ್ದೇವ್ರಿ ಸರ್ ನಾವ್. ಎಷ್ಟ್ ಮಂದಿ ವಾರ್ಡನ್ಗಳ ಹೆಸರು ಅಂದ್ರ ಅವ್ರದ್ದು ಅಷ್ಟ್ರದ್ದು ಹೇಳ್ತೇವ್ ನಾವ್.
ಹ್ಮ್ ಹ್ಮ್ ಹೇಳ್ರಿ ಒಂದಿಬ್ರು ಹೆಸರು ಹೇಳ್ರಿ.
ಹ್ಮ್ ಹೇಳ್ರಿ ಇವ ಉಮ್ಮುಚ್ಗೆ ಇಷ್ಟ್ ಮಂದಿ ಕೂಡ ಕೆಲ್ಸ ಮಾಡೇವ್ರಿ.
ಹ್ಮ್ ಹ್ಮ್
ಈಗ ಒಬ್ಬಾಕಿ ವಾರ್ಡನ್ ಮೇಡಮ್ ಬಂದಾಳ್ರಿ, ಮಲ್ಲಮ್ಮ ಅಂತಂದ್ ರೆಡ್ಡ್ಯಾರ.
ಹ್ಮ್ ಹ್ಮ್
ಆಕಿ ಈಗ ಮಾ ಒಂದ್ ಸ್ವಲ್ಪ ಇದ ಅದಾರ್ರಿ ಮೇಡಮ್, ಚಲೋ ಅದ.
ಇದ್ರ ಇದ್ದೇ ಚಲೋ. ಹ್ಮ್ ಕುಡ್ಗಣ್ಣಾಗ ಮೇಳಗಣ್ಣ.
ಹ್ಞೂ ಎಲ್ಲಾ ಹುಳುಗನ ಅದ, ಬೆಳಗನ ಅದ.
ಹ್ಮ್
ಹ್ಮ್ ಅದ್ರಾಗೆ.
ನಾವು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಎಲ್ಲ ಬಳಗನವ್ರನ್ನ ರೀ. ನಮ್ಗೆ ಈಗ ಕೆಲಸ ಹುಡ್ರು ಕಮ್ಮಿ ಅದಾವ ಅಂತೇಳಿ ಕೆಲಸದಿಂದ ತೆಗ್ದಾರ್ರಿ ಸರ್. ಮತ್ತು ಹುಡ್ರು ಬಂದಿಂದ ಕರ್ಕೊಳ್ತೀವಿ ಅಂತೇಳಿ ಮತ್ತು ಬರ್ರಿ ಆ ಹಾಸ್ಟೆಲ್ಗೆ ಹೋಗ್ರಿ, ಈ ಹಾಸ್ಟೆಲ್ಗೆ ಹೋಗ್ರಿ ಅಂತ. ನನಗೆ ದೂರ ಆಗತ್ತೆ ರೀ ಸರ್, ಬಸ್ಸಿಂದು ಅನುಕೂಲ ಇಲ್ಲ ರೀ. ನಾವು ಅಲ್ಲೇ ಅಂದ್ರೆ ಅಲ್ಲೇ ಹೋಗಂತಾರೆ. ಮತ್ತು ನಂದು ಯಾರು ರೀ? ನನಗೆ ಯಾರೂ ಇಲ್ಲ ರೀ, ನಾನು ಒಬ್ಬಾಕೆ. ಮಗ ಇಲ್ಲ, ಗಂಡ ಇಲ್ಲ ರೀ. ಮತ್ತು ನನ್ನ ಜೀವನದ ಹೆಂಗೆ ರೀ? ಹತ್ತು ಹದಿನೈದು ಎಂಟು ಹತ್ತು ವರ್ಷ ಆತು ರೀ ನಾವು ಕೆಲಸ ಮಾಡಕ್ಕೆ ಕುಂತು. ಒಂದು ದಿನ ರಜೆ ಇಲ್ಲ ರೀ ನಮ್ಗೆ.
ನಿಮಗೆ ಸಂಬಳ ಎಷ್ಟು ಕೊಡ್ತಾರಮ್ಮ?
ಒಂಬತ್ತು ಮೂರು ಹದಿಮೂರು ಸಾವಿರದ ಚಿಲ್ಲರೆ ರೀ.
ಮೂರು ಸಾವಿರ. ಹ್ಮ್ ರಜೆ ಕೊಡ್ತಾರೆ ವಾರಕ್ಕೊಂದು?
ಏನಿಲ್ಲ ರೀ.
ಏನಿಲ್ಲ. ಮನೆಗೆ ಯಾರು?
ನಾವು ಬಿಟ್ಟರು ಆಳು ಹಚ್ಬೇಕು ರೀ. ಮತ್ತೆ ಈಗ ನಾವು ಬಿಟ್ವಿ ಅಂದ್ರೆ ರೀ, ನಮ್ದು ಏನರ ಐತೆ ಅಂದ್ರೆ ನಾವು ಆಳು ಕೊಡ್ಬೇಕು ರೀ ಅಲ್ಲಿ.
ಹ್ಮ್ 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 ಮತ್ತು ಆಳಿಗೆ ಪಗಾರ ನೀವೇ ಕೊಡ್ಬೇಕು?
ಆಳಿಗೆ ನಾವೇ ಕೊಡ್ಬೇಕು ರೀ ಪಗಾರ.
ಹ್ಮ್ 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 ಹ್ಮ್
ಮುನ್ನೂರು ರೂಪಾಯಿ ಕೊಡ್ತೀವಿ ರೀ ಸರ್. ಮತ್ತು ಇದಕ್ಕೆ ನಮ್ಗೆ ಹೆಂಗೆ ರೀ ದಾರಿ?
ವಾರದ ರಜೆ ಇಲ್ಲ.
ಒಟ್ಟ ರಜಾನೇ ಇಲ್ಲ ಬರ್ರಿ.
ಎಷ್ಟು ತಾಸು ಕೆಲಸ? ಎಷ್ಟು ತಾಸು ಕೆಲಸ ಮಾಡ್ತಾರೆ?
ಅದು ಲೆಕ್ಕನೇ ಇಲ್ಲ ಬಿಡ್ರಿ. ರಾತ್ರಿ ಒಂಬತ್ತುವರೆ ಒಂಬತ್ತು ನಾವು ರೊಟ್ಟಿ ಮಾಡೋರು ಹ ಒಂಬತ್ತುವರೆಗೆ ಬಿಡ್ತೀವಿ ಸರ.
ಬೆಳಿಗ್ಗೆ ಎಷ್ಟು ಗಂಟೆಗೆ ಹೋದ್ರಿ ನೀವು? ಹ್ಮ್
ಬಸ್ ದೌಡ್ ಸಿಕ್ಕ್ರೆ ಒಂಬತ್ತು ಹತ್ತು ಗಂಟೆಗೆ ಮುಟ್ತೀವಿ ರೀ.
ಹ್ಮ್
ಅವು ಒಟ್ಟು ಬಸ್ಸಿಂದ ಅನುಕೂಲ ಇಲ್ಲ ಅಂದ್ರೆ ಹತ್ತುವರೆ ಆಗತ್ತೆ ರೀ ಸರ್.
ರಾತ್ರಿ ವಾಪಸ್ ಬರೋದು?
ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ಆಕತ್ರಿ ಊರಿಗೆ ಮುಟ್ ಮನೆಗೆ ಹೋಗ್ಬೇಕಾದ್ರೆ.
ಹ್ಮ್ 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 ಹ್ಮ್
ಇಷ್ಟು ತ್ರಾಸು ಐತ್ರಿ ಅಲ್ಲಿ.
ಮತ್ತು ಇದಕ್ಕೆ ಹೆಂಗೆ ನೋಡಿರಿ, ಮನವಿ ಮಾಡಿಕೊಡ್ರಿ ನಮ್ಗೆ, ನಿಮ್ಮನ್ನು ಬೇಡ್ಕೊಳ್ಳೋದು.
ಸರ್ಕಾರಕ್ಕೆ ಗಮನಕ್ಕೆ ತರಬೇಕು.
ಸರ್ಕಾರಕ್ಕೆ ಗಮನಿಸಿ.
ಹ್ಮ್.
ನಾವು ಸತತವಾಗಿ ದುಡಿಯಕಂತೂ ಹದಿಮೂರು ವರ್ಷ ಆಯ್ತು ಮುಂಡ್ರಿಗಿ ಪ್ರೀ ಮೆಟ್ರಿಕ್ ಹಾಸ್ಟೆಲಲ್ಲಿ ಕೆಲಸ ಮಾಡತ್ತು. ನಮಗೆ ಈಗ ಇವಾಗ ಇಪ್ಪತ್ತೈದು ಸಾವಿರದ ಏಳ್ನೂರ ಅಂತ ಗೋರ್ಮೆಂಟ್ ಆದೇಶ ಮಾಡಿದೆ. ಈಗ ಈ ಹನ್ನೊಂದನೇ ತಾರೀಕಿಗೆ ಅದು ಆದೇಶ ಆಗೈತೆ. ಅದಕ್ಕೆ ನಾವು ಅಭಿನಂದನೆ ಸಲ್ಲಿಸ್ತೀವಿ ಎಲ್ಲ ನಮ್ಮ ದುಡಿಯೋರಿಂದ. ಆದ್ರೆ ನಮಗೆ ಭಾಳ ಅನ್ಯಾಯ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಅಧಿಕಾರಿಗಳು ಸರಿಯಾಗಿ ನಮ್ಮ ನಲ್ಲಿ ಕಿತ್ತಿಲ್ ಹೋಗಿಸ್ತಾರ, ನಮಗೆ ಭಾಳ ಅನ್ಯಾಯ ಮಾಡ್ತಾರ. ಮತ್ತು ನಮಗೆ ಸರಿಯಾಗಿ ಸಂಬಳ ಕೊಡೋದಿಲ್ಲ. ಮತ್ತು ನಮಗೆ ಸೇವಾ ಭದ್ರತೆ ಬೇಕು. ಅವ್ರಿಗೆ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಪಗಾರ ತೊಗೊಂಡವ್ರು ಬರೀ ಎರಡು ತಾಸು ಮೂರು ತಾಸು ಕೆಲಸ ಮಾಡಿ ಹೋಗ್ತಾರ. ನಾವು ಹನ್ನೆರಡು ತಾಸು ಕೆಲಸ ಮಾಡ್ಬೇಕು. ನಾವು ಹತ್ತು ನಿಮಿಷ ಲೇಟಾಗಿ ಕೆಲ್ಸಕ್ಕೆ ಹೋದ್ರೆ ಯಾಕೆ ನೀವು ಹತ್ತು ನಿಮಿಷ ಲೇಟಾಗಿ ಬಂದ್ರಿ? ಲೇಡೀಸ್ ಲೇಡೀಸ ಭಾಳ ಕಿರಿಕಿರಿ ಕೊಡ್ತಾರೆ ನಮ್ಗೆ ಹಾಸ್ಟೆಲ್ನಲ್ಲಿ. ಇವೆಲ್ಲ ಸ್ವಲ್ಪ ಕಮ್ಮಿ ಆಗ್ಬೇಕಂತ ನಾವು ವಿನಂತಿ ಮಾಡ್ಕೊಳ್ತೀವಿ. ಮತ್ತು P F E S I ಅಂಕರು ನಮಗೆ ಸಿಕ್ಕೇ ಇಲ್ಲ ಕಾರ್ಡು. ನಮಗೆ ಹದಿಮೂರು ಈಗ ಅದು ಏಳೆಂಟು ವರ್ಷ ಆಯ್ತು ಏಜೆನ್ಸಿ ಬಂದು. P F E S C card ಅಂಕಾರು ನಮ್ಗೆ ಗೊತ್ತೇ ಇಲ್ಲ. ಪಿ ಎಫ್ ಯಾವಾಗೋ ಒಮ್ಮೆ ಕಟ್ ಮಾಡ್ತಾರೆ, ಎರಡು ಸಾವಿರದ ಅಂತ ಹಾಕ್ತಾರೆ. ಅದನ್ನ ಬಿಟ್ಟು ನಮ್ಗೇನಿಲ್ಲ. ಎಲ್ಲ ನಾವು ಹದಿಮೂರು ನಿಯಮಗಳು ಏನಿದಾವಲ್ಲ ಅವು ಅವು ಜಾರಿಗೆ ಬರೋ ತನಕನೂ ನಾವು ಇಲ್ಲಿಂದ ಕದಲೋದಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.